Hi, hello, welcome back to the Vidyadana Defence Academy. So ಇವತ್ತು ನಾವು ನೋಡ್ತಕ್ಕಂಥದ್ದು ಆರ್ಮಿ GDಗೆ ಸಂಬಂಧಪಟ್ಟಂತ ಸೊ ಟಾಪ್ 15 ಕ್ವಶನ್ಸ್ಗಳನ್ನು, ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡೋಣ. ಸೊ ಮೊದಲ ಬಾರಿ, name the world's first prime ministers of any country. So question ಮೇಲೆ ಲಕ್ಷ್ಯ ಇರಲಿ, ಮೀನಿಂಗ್ಸ್ಗಳನ್ನು ತಿಳ್ಕೊಳ್ಳಿ ಫಸ್ಟ್. ಎನಿ ಕಂಟ್ರಿ, ದೇಶದ, ಜಗತ್ತಿನ ಯಾವುದೇ ಒಂದು ದೇಶದ ಮೊದಲ ಪ್ರಧಾನ ಮಂತ್ರಿ. ಸೊ ನೋಡೋದಾದ್ರೆ, ಸೊ ಹಾಗಾದ್ರೆ ಆಪ್ಷನ್ಸ್ ಅಲ್ಲಿ ಸರೋಜಿನಿ ನಾಯ್ಡು, ಶ್ರೀಮಾ ಭಂಡಾರಿಕಾ, ನೆಕ್ಸ್ಟ್ ಇಂದಿರಾ ಗಾಂಧಿ, ಸುಚೇತಾ ಕೃಪಲಾನಿ. ಸೊ ನೋಡ್ಬೇಕಾಗಿರೋದಿಲ್ಲ. ಸೊ ಎರಡು ಆಪ್ಷನ್ಸ್ ಅನ್ನ ನಾವು ಮಾಡೋಣ ನಾವು, ಯಾಕಂದ್ರೆ ಇದರಲ್ಲಿ ಎರಡು ಆಪ್ಷನ್ಸ್ ಗಳನ್ನ ಪ್ರೈಮ್ ಮಿನಿಸ್ಟರ್ಗೆ ಸಂಬಂಧಪಟ್ಟಂತದ್ದು ಯಾವ? Option B and option C. So Indira Gandhi ಅಂತ ಗೊತ್ತಾಯ್ತದ. ಇಂದಿರಾ ಗಾಂಧಿ ಅಂತಂದ್ರೆ ನಮ್ಮ ಭಾರತದ ಮೊಟ್ಟ ಮೊದಲ ಮಹಿಳಾ ಪ್ರಧಾನಮಂತ್ರಿ ಆಗಿರುವಂತದ್ದು. ಸೊ ಎರಡನೇ ಆಪ್ಷನ್ ಇಲ್ಲಿರುವಂತ B, so that is correct answer. So ಹೋಗ್ಬೇಕಾಗಿದ್ದು so option B, Srima Bandarika ಅನ್ನುವಂಥದ್ದನ್ನು. ಯಾಕಂದ್ರೆ ಇವರು ಶ್ರೀಲಂಕಾದ ಮೊದಲ ಮಹಿಳಾ ಪ್ರಧಾನಮಂತ್ರಿ. ಹಾಗಾದ್ರೆ ಜಗತ್ತಿನ ಮೊದಲ ಮಹಿಳಾ ಪ್ರಧಾನಮಂತ್ರಿ ಕೂಡ ಇವರೇ ಆಗಿರ್ತಾರೆ. ಇನ್ನು ಉಳಿದಂತ ಆಪ್ಷನ್ಸ್ ಗಳನ್ನು ನೋಡೋಣ. ಸರೋಜಿನಿ ನಾಯ್ಡು ಅಂಡ್ ಸುಚೇತಾ ಕೃಪಲಾನಿ. ಸುಚೇತಾ ಕೃಪಲಾನಿ ಅಂತ ಗೊತ್ತಿರ್ತದ. ಸೊ that is ಉತ್ತರ ಪ್ರದೇಶಕ್ಕೆ ಸಂಬಂಧಪಟ್ಟಂತ ಮೊಟ್ಟ ಮೊದಲ CM. So in next option A, that is Sarojini Naidu. INC ಗೆ ಸಂಬಂಧಪಟ್ಟಂತ ಮೊದಲ ದೇಶೀಯ ಮಹಿಳಾ ಅಧ್ಯಕ್ಷರಾಗಿ ಕೂಡ ಕೆಲಸವನ್ನು ಮಾಡತಕ್ಕಂಥ. ಸೊ ಇದು ಈ ಕ್ವಶನ್ಗೆ ಸಂಬಂಧಪಟ್ಟಂತ information. So we'll go with second slide. Next, second question, the first country in the world, so where the industrial revolution started. So question ಅರ್ಥ ಮಾಡ್ಕೊಳ್ಳೋಣ. ಜಗತ್ತಿನಲ್ಲಿ ಮೊಟ್ಟ ಮೊದಲ ಬಾರಿಗೆ ಇಂಡಸ್ಟ್ರಿಯಲ್ ಮೀನ್ಸ್ ಕೈಗಾರಿಕಾ, ರೆವಲ್ಯೂಷನ್ ಕ್ರಾಂತಿ, ಕೈಗಾರಿಕಾ ಕ್ರಾಂತಿ ಅನ್ನುವಂಥದ್ದನ್ನ ಜಗತ್ತಿನಲ್ಲೇ ಎಲ್ಲಿ ಸ್ಟಾರ್ಟ್ ಆಯಿತು? ಸೊ ಆಲ್ರೆಡಿ ಗೊತ್ತೇ ಇರ್ತದೆ ನಿಮಗೆ. ಸೊ that is Britain. ಏನಕ್ಕೆ ಬ್ರಿಟನ್ ಅಂತಂದ್ರೆ ಗೊತ್ತಿರಬೇಕು, ಬ್ರಿಟಿಷರು ಆಳತಕ್ಕಂಥದ್ದು ಭಾರತದಲ್ಲಿ ಅತಿ ಹೆಚ್ಚಾಗಿ ಆಳಿ ನಮ್ಮ ಭಾರತವನ್ನು ಲೂಟಿ ಮಾಡಿದ್ರು. ಇದರಿಂದಾಗಿ ಬ್ರಿಟನ್ ಕ್ರಾಂತಿಯಲ್ಲಿ ಆಗ್ತಕ್ಕಂಥದ್ದನ್ನ, ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗ್ತಕ್ಕಂಥ ಕ್ರಾಂತಿಯನ್ನ ನೋಡ್ಬೋದು ನಾವು. ಬಹಳಷ್ಟು ಚೇಂಜಸ್ ಗಳನ್ನ ನೋಡ್ತೀವಿ. ಇಲ್ಲಿರ್ತಕ್ಕಂಥ ಉದ್ಯಮಗಳನ್ನ ಸೊ ನಾವೇನ್ ಮಾಡ್ಕೋತೀವಿ, ಕಳ್ಕೋತೀವಿ. ಎಷ್ಟೋ ಜನ ಏನಾಗ್ತಾರೆ, ಅನ್ಎಂಪ್ಲಾಯ್ಮೆಂಟ್ ಕೂಡ ಆಗ್ತಕ್ಕಂಥದ್ದು. ಸೊ ಇಲ್ಲಿ ನೋಡ್ಬೇಕಾದ್ರೆ next question option, so second, so third question ನೋಡೋಣ. What is the minimum age to become a governor? So governor, ರಾಜ್ಯ ಪಾಲರು ಆಗ್ಬೇಕಾಗಿತ್ತು ಅಂತಂದ್ರೆ ಮಿನಿಮಮ್, ಮಿನಿಮಮ್ is ಕನಿಷ್ಠ ವಯಸ್ಸು ಎಷ್ಟಾಗಿರ್ಬೇಕು? ಸೊ ಆಪ್ಷನ್ಸ್ ಅಲ್ಲಿ ನೋಡೋದಾದ್ರೆ, ಸೊ 25, Option B 38, option C 35, option D 30. So ಹಾಗಾದ್ರೆ ಸೊ ಒಂದು ಆಪ್ಷನ್ ಮಾತ್ರ ಡೈರೆಕ್ಟ್ ಡಿಲೀಟ್ ಮಾಡಬಹುದು ನಾವು. So that is option B 38. ನಾವು ಓದ್ತಕ್ಕಂಥದ್ದು ಯಾವುದೇ ತರನಾದಂಥದ್ದು 38 ಇಯರ್ಸ್ ಯಾವುದೇ ಸದನದಲ್ಲೂ ಕೂಡ ಬಂದಿರೋದಿಲ್ಲ. ಸೊ ಇನ್ನು option A, that is 25. ಲೋಕಸಭಾಕ್ಕೆ member ಆಗ್ಬೇಕಾಗಿತ್ತಂದ್ರೆ 25 ವಯಸ್ಸುಗಳ ಕನಿಷ್ಠ ವಯಸ್ಸಿರಬೇಕು. Next option C 35. Next, this is the correct answer because governor ಅಂತ ಕೇಳಿದರೆ, ಗವರ್ನರ್ ಅಂತ ಬಂದಾಗ 35 ವರ್ಷಗಳು ಮಾತ್ರ ನಾವೇನ್ ಮಾಡ್ತೀವಿ, ಕನಿಷ್ಠ ವಯಸ್ಸು ಆ ವಯಸ್ಸನ್ನು ಆಗಿರ್ಬೇಕು. Next option D 30. 30 years ಯಾರಿಗೆ ಸಂಬಂಧಪಟ್ಟಿರ್ತದ? That is Rajya Sabha ಸದಸ್ಯರಾಗಲಿಕ್ಕೆ. So 30 ವರ್ಷ ಮಿನಿಮಮ್ ಆಗಿರ್ಲಿಕ್ಕೆ ಬೇಕು. ಇನ್ನು ಹೋಗ್ಬೇಕಾಗಿರುವ next question, which city was designed by the architect Edwin Lutyens? So question ಅನ್ನ ಅರ್ಥ ಮಾಡ್ಕೊಳ್ಳೋಣ. Which city, ಯಾವ ನಗರವನ್ನ ಯಾರು ಎಡ್ವಿನ್ ಲುಟಿನ್ ಅನ್ನುವಂಥವ್ರು ಡಿಸೈನ್ ಮಾಡಿದ್ರು, ಅಂದ್ರೆ ರೆಡಿ ಮಾಡಿದ್ರು? ಸೊ ನೋಡ್ಬೋದು ನಾವಿಲ್ಲಿ. So option A New Delhi, option B Chennai, option C Kolkata, option D Mumbai. So answer correct ಯಾವುದು ಅಂತಂದ್ರೆ ನ್ಯೂ ಡೆಲ್ಲಿ. ಸೊ ಏನಕ್ಕೆ? Because new Delhi ಅನ್ನುವಂಥದ್ದನ್ನ, ಸೊ ಯಾವ ನಗರವನ್ನ ರೆಡಿ ಮಾಡಿದ್ರು ಎಡ್ವಿನ್ ಲುಟೆನ್ ಅನ್ನುವಂಥವ್ರು? ನ್ಯೂ ಡೆಲ್ಲಿ ಅನ್ನುವಂಥದ್ದು. ಇನ್ನು ಉಳಿದಂಥದ್ದು ಸೊ ಅವಶ್ಯಕತೆ ಏನಿಲ್ಲ. So next question, so question number 5, what do fly shuttles use for? Fly shuttles ಅಂತಂದ್ರೆ ಏನು ಅರ್ಥ ಮಾಡ್ಕೊಳ್ಳಿ ಫಸ್ಟ್. ಫ್ಲೈ ಶಟಲ್ಸ್, ನೇಕಾರಿಕೆಯನ್ನ ನೋಡಿದ್ರಲ್ವಾ? ಆ ನೇಕಾರಿಕೆದಲ್ಲಿ ನೇಯುವ ಹೊತ್ನಾಗ ಸೊ ಅಪ್ ಅಂಡ್ ಡೌನ್ ಆಗ್ತಿರ್ತದಲ್ರಿ ಶಟಲ್ಸ್, ಅವೇ ಶಟಲ್ಸ್ ಅಂತ ಕರಿತೀವಿ. ಸೊ ಹಾಗಾದ್ರೆ ನೇಕಾರಿಕೆ ಅಂತ ಬಂದ್ಕೊಳ್ಳೋಣ ಗೊತ್ತ ಕ್ವಶನ್ ಅರ್ಥ ಆದ್ರೆ ಸೊ ಆಪ್ಷನ್ಸ್ ಅನ್ನ ನೋಡ್ಬೋದು ನಾವು ಸೆಲೆಕ್ಟ್ ಮಾಡೋದು. ನೇಕಾರಿಕೆ ಅಂತ ಸಂಬಂಧ ಪಡುವಂತದ್ದು ಅದಕ್ಕೆ ಆಪ್ಷನ್ ಎ ಟು ಮೀನ್ಸ್ ನೇಕಾರಿಕೆ, ನೇಯ್ಗೆ, ಹೊಲಿಗೆ, ಸೊ ಇವುಗಳನ್ನ ಕೂಡ ನೋಡುವಂಥದ್ದು. So next question, so question number 6, what was the capital of kingdom of, so that is Magadha. So Magadha, so in ancient India. So ಯಾವ option A Pataliputra, so B Rajgriha, next C Varanasi, next D Vaishali. So correct answer Rajgriha. So Pataliputra, so Maurya kingdom ಅಲ್ಲಿ ಬರುವಂತ, ಮೌರ್ಯಾಸ್ ಅಲ್ಲಿ ಬರುವಂತ ಸೊ ಏನದು ಸೊ ಕ್ಯಾಪಿಟಲ್ ಆಗಿದೆ. ನೆಕ್ಸ್ಟ್ ವಾರಣಾಸಿ, ಸೊ ನಮ್ಗೆ ಯಾವುದೇ ತರನಾದಂತ ಆನ್ಸಿಯಂಟ್ ಅಲ್ಲಿ ಸೊ ನೋಡಿಲ್ಲ. ಸೊ ಇನ್ನು ವೈಶಾಲಿ ಅಂತ ನೋಡೋದಾದ್ರೆ ಬೌದ್ಧರ ಸಮ್ಮೇಳನ ನಡೆದಿರ್ತಕ್ಕಂಥ ಒಂದು ಸ್ಥಳ ಆಗಿದೆ. ಸೊ ಇನ್ನು ನೆಕ್ಸ್ಟ್ ಕ್ವಶನ್ ಹೋಗ್ಬೇಕಾಗಿರೋದು. ಸೊ ಇನ್ನು ನೋಡೋಣ. So question number 8, in which state India's first micro forest is located? So ಹಾಗಾದ್ರೆ ಕ್ವಶನ್ ಅರ್ಥ ಮಾಡ್ಕೊಳ್ಳೋಣ.
Micro forest, ಅತಿ ಚಿಕ್ಕದಾದ ಕಾಡು ಪ್ರದೇಶವನ್ನ ಎಲ್ಲಿ ನಿರ್ಮಾಣ ಮಾಡಿದ್ದಾರೆ? ಸೊ ನೋಡ್ಬೋದು. ಸೊ ಆಪ್ಷನ್ಸ್ ಅಲ್ಲಿ ಬರೋದಾದ್ರೆ that is A option, Chhattisgarh. So correct answer ಬಂದ್ಬಿಟ್ಟೆ ಛತ್ತೀಸ್ಗಢ. ಸೊ ಇನ್ನು ನಿಮ್ಮ ಮುಂದ್ಗಡೆ ಕ್ವಶನ್ಸ್ ಅನ್ನ ಕೇಳ್ಬೋದು. ಸೊ ಯಾವ ಪ್ರದೇಶದಲ್ಲಿ ಅಂತಂದ್ರೆ ಛತ್ತೀಸ್ಗಢದ ಯಾವ ನಗರದಲ್ಲಿ? That is Raigarh, sorry, Raipur. So Raipur ಅಂತ ನೋಡ್ಬೋದು. ಇನ್ನು ಉಳಿದಂತದ್ದು ಆಪ್ಷನ್ ಅಲ್ಲಿ ಯಾವುದೇ ತರನಾದಂತ ಸೊ ಕರೆಕ್ಟ್ ಆನ್ಸರ್ ಇರಲ್ಲ. So that is wrong answers ಎಲ್ಲಾನು ಕೂಡ. ಸೊ ನೆಕ್ಸ್ಟ್ ಕ್ವಶನ್ಸ್ ಅನ್ನು ಬಂದ್ಬಿಟ್ಟು question number 9. So which is the largest coal producing country in the world? So ಜಗತ್ತಿನ ಕ್ವಶನ್ ಅನ್ನು ಅರ್ಥ ಮಾಡ್ಕೊಳ್ಳೋಣ ಫಸ್ಟ್ಗೆ. ಲಾರ್ಜೆಸ್ಟ್, ಅತಿ ದೊಡ್ಡದಾದ, ಅತಿ ಹೆಚ್ಚಾದ, ಕೋಲ್, ಏನ್ ಕೋಲ್ ಅಂತಂದ್ರೆ ಕಲ್ಲಿದ್ದಲು, ಪ್ರೊಡ್ಯೂಸಿಂಗ್ ಉತ್ಪಾದನೆ, ಹಾಗಾದ್ರೆ ರಾಷ್ಟ್ರ, ಕಂಟ್ರಿ, ಜಗತ್ತಿನಲ್ಲೇ ಅತಿ ಹೆಚ್ಚು ಕಲ್ಲಿದ್ದಲನ್ನ ಉತ್ಪಾದನೆ ಮಾಡುವಂತ ದೇಶ ಯಾವುದು ಅಂತ ಕೇಳಿದ್ದಾರೆ. ಸೊ ನೋಡ್ಬೋದು ನಾವು. ಹಾಗಾದ್ರೆ ಆಪ್ಷನ್ ಅಲ್ಲಿ ಬರೋದು option A China, option B America, option C India, so option D Russia. So correct answer ಬಂದ್ಬಿಟ್ಟು option A China. So world ಒಳಗಡೆ ಪ್ರಪ್ರಥಮ ಬಾರಿಗೆ, ಸೊ ಏನದು world's first largest coal producing country ಅಂತ ಕರಿತೀವಿ. ಇನ್ ಇಂಡಿಯಾ ಅಂತ ಬರೋದಾದ್ರೆ that is, ಹಾಗಾದ್ರೆ ರ್ಯಾಂಕಿಂಗ್ ಬರೋದಾದ್ರೆ ಮುಂದ್ಗಡೆ ಕೇಳ್ಬೋದು ನಾವು, that is in the second ranking ಅಲ್ಲಿ ಬರ್ಬೋದು India. Next Russia, it is in the sixth ranking. America, that is got third ranking. So ಓಕೆನಾ? ಸೊ ಇದಿಷ್ಟು ಕೂಡ ಸೊ ಎಕ್ಸಾಮ್ ಪರ್ಪಸ್ ಮುಂದೆ ಕೇಳ್ಬೋದು. ಸೊ ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ಹೋಗೋಣ. Question number 10, between whom the Battle of the Haldighati fought? So question ಅರ್ಥ ಮಾಡ್ಕೊಳ್ಳೋಣ. ಬ್ಯಾಟಲ್ ಯುದ್ಧ, ಯಾವ ಯುದ್ಧ? ಹಲ್ದಿಘಾಟ್ ಯುದ್ಧ. ಸೊ ಯಾರ್ಯಾರ ನಡುವೆ ನಡೀತು ಅಂತ ಕ್ವಶನ್ ಕೇಳ್ತಾ ಇದ್ದಾರೆ. Option A, so Akbar and Maharana Pratap, option B Babur and Ibrahim Lodi, option C Babur and Rana Sanga, option D Akbar and Hemu. So ಹಾಗಾದ್ರೆ ಆಪ್ಷನ್ಸ್ ಅಲ್ಲಿ ನೋಡೋಣ. So option A Akbar and Maharana Pratap, this is the correct answer. ಯಾವಾಗ ನಡೀತು ಅಂತ ಮುಂದ್ಗಡೆ ಕ್ವಶನ್ ಕೇಳ್ಬೋದು, 1576. ಹಾಗಾದ್ರೆ ಇನ್ನು ಉಳಿದಂತ ಆಪ್ಷನ್ಸ್ ಬಗ್ಗೆ ನೋಡೋದಾದ್ರೆ ಬಾಬರ್ ಅಂಡ್ ಇಬ್ರಾಹಿಂ ಲೋಧಿ, ಇದು ಕೂಡ ಯುದ್ಧ ನಡೆದದ್ದು. ಸೊ ಎಲ್ಲಿ, ಯಾವಾಗ? ಸೊ ಇದನ್ನ ಏನಂತ ಕರಿತೀವಿ? ಮೊದಲ ಪಾಣಿಪತ್ ಯುದ್ಧ ಯಾವಾಗ ನಡೀತು? 1526. ಸೊ ಬಾಬರ್ ಅಂಡ್ ರಣಸಂಗ, ಇದು ಕೂಡ ಯುದ್ಧ ನಡೆದದ. ಯಾವಾಗ? 1527. ಸೊ ಹಾಗಾದ್ರೆ ಇದನ್ನ ಯಾವ ಯುದ್ಧ ಅಂತ ಕರೀತಾರೆ? First Battle of Khanwa. Next last option Akbar and Hemu ಗೊತ್ತಿರೋದೆ, second Panipat. So ನೋಡ್ಬೋದು, ಇಯರ್ 1556. ಸೊ ಹಾಗಾದ್ರೆ ಆಪ್ಷನ್ಸ್ ಬಗ್ಗೆನೂ ಕೂಡ ನೋಡಿದ್ವಿ. Next question, Question number 11. So when is the Children Day celebrated? So options 12th Jan, so 14th November, 5th September and none of the above. So options ಮುಖಾಂತರ ನೋಡೋದಾದ್ರೆ ಆಪ್ಷನ್ ಎ ಜನವರಿ 12ನೇ ತಾರೀಕಿಗೆ ನಾವು ಯೂತ್ ಡೇ ಅಂತ ಸೆಲೆಬ್ರೇಟ್ ಮಾಡ್ತೀವಿ, ರಾಷ್ಟ್ರೀಯ ಯುವಕರ ದಿನಾಚರಣೆ. ಯಾರ ರಿಮೆಂಬರ್ಸ್ ಪ್ರಕಾರ, ಯಾರ ನೆನಪಿಗೋಸ್ಕರ ಅಂತಂದ್ರೆ Swami Vivekananda. Next option B November 14, that is also be a correct answer. ಏನಕ್ಕೆ, ಯಾರ ರಿಮೆಂಬರ್ಸ್ಗೋಸ್ಕರ? ಜವಾಹರ್ಲಾಲ್ ನೆಹರು ಅವರು. Next September 5, that is Teachers Day, remembrance of Radhakrishnan. So next question ಹೋಗೋಣ. Question number 12, who is the head of the Air Force? So question ನೋಡೋಣ. So simple, head of Air Force. So ಯಾರಾಗಿದ್ದಾರೆ? So ಅವ್ರನ್ನ ಏನಂತ ಕರಿತೀವಿ ನಾವು? So that is option A ಅನ್ನೋದಾದ್ರೆ Air Marshal, option B General, option C so Lieutenant, option D so none of the above. So NOTA means none of the above. That is A option. Correct answer ಬಂದ್ಬಿಟ್ಟು option A, Air Marshal. So ಹಾಗಾದ್ರೆ ನೋಡುವಂತ ಎರಡು ಆಪ್ಷನ್ಸ್ ಒಳಗೆ ನೋಡೋದಾದ್ರೆ ಜನರಲ್ ಆರ್ಮಿಗೆ ಸಂಬಂಧಪಡುತ್ತೆ. Next, so there is a lieutenant, that is one post. Next NOTA, so ಸಂಬಂಧ ಇಲ್ಲ. ನೆಕ್ಸ್ಟ್ ಕ್ವಶನ್ ಹೋಗೋಣ. Question number 13, where is the Meenakshi temple located? Question ಅರ್ಥ ಮಾಡ್ಕೊಳ್ಳೋಣ. ಲೊಕೇಟೆಡ್ ಎಲ್ಲಿ ಸ್ಥಳ, ಎಲ್ಲಿ ಸ್ಥಳೀಕರಣ ಆಗಿದೆ, ಯಾವ ಟೆಂಪಲ್, ಯಾವ ದೇವಸ್ಥಾನ? ಮೀನಾಕ್ಷಿ ಟೆಂಪಲ್. ಸೊ ಹಾಗಾದ್ರೆ ನೋಡೋಣ. Option A Tamil Nadu, option B Andhra Pradesh, option C Arunachal Pradesh, next option D Uttar Pradesh. So ನೋಡ್ಬೋದು. So option A, that is correct answer, Tamil Nadu. So next ಬರೋದಾದ್ರೆ, so 14th one. So which is the longest river of the world? So question ನೋಡೋಣ. ಲಾಂಗೆಸ್ಟ್ ಅತಿ ಉದ್ದವಾದ ರಿವರ್ ನದಿ, ವರ್ಲ್ಡ್ ಜಗತ್ತಿನಲ್ಲಿ ಅತಿ ಉದ್ದವಾದಂತ ನದಿ ಯಾವುದು? So option Amazon, option B Nile, option C so Hwang Ho, next option D Ganga. So ನೋಡ್ಬೋದು ಆಪ್ಷನ್ ಥ್ರೂ ಹೋಗೋದಾದ್ರೆ option B, that is longest river. So next Amazon ಅಂತ ಬಂದಾಗ ಆಪ್ಷನ್ ಅಲ್ಲಿ ಬರೋದಾದ್ರೆ, ಸೊ ಡಿಸ್ಕಷನ್ ಮಾಡೋದು ಆಪ್ಷನ್ ಎ ಅಮೆಜಾನ್ ಅಂತಿದೆ. Amazon, that is largest river in the world. Next Hwang Ho ಚೀನಾಗೆ ಸಂಬಂಧಪಟ್ಟಂತ ಒಂದು ರಿವರ್ ಆಗಿರ್ಬೋದು. ನೆಕ್ಸ್ಟ್ ಗಂಗಾ ಭಾರತದ ಅತಿ ಉದ್ದವಾದಂತ ನದಿಯಾಗಿರುವಂತ. ಸೊ ಲಾಸ್ಟ್ ಕ್ವಶನ್ ನೋಡೋಣ, question number 15. So where is the capital of Jharkhand? So ಜಾರ್ಖಂಡದ capital ಅಂತಂದ್ರೆ ರಾಜಧಾನಿ ಯಾವ್ದಾಗಿತ್ತು?
ಯಾವುದು? Option A Jamshedpur, option B Ranchi, option C Dhanbad and option D Patna. So correct answer is Ranchi. So ಹಾಗಾದ್ರೆ ಇನ್ನುಳಿದಂತ 28 ರಾಜ್ಯಗಳ ಒಂದು ರಾಜಧಾನಿಯನ್ನು ನೋಡ್ಕೊಂಡ್ರೆ ಎಕ್ಸಾಮ್ ಉದ್ದೇಶದಿಂದ ಸೊ ಒಂದು ಕ್ವಶನ್ ಮಾತ್ರ ಡೆಫಿನೆಟ್ ಆಗಿ ಬಂದ ಬರ್ತದೆ. ಸೊ ಓಕೆ, ಇವಿಷ್ಟು ಆಗಿದ್ವು ಇವತ್ತಿನ ಒಂದು ಟಾಪ್ 15 ಇಂಪಾರ್ಟೆಂಟ್ ಕ್ವಶನ್ಸ್ಗಳು. ಸೊ thank you, ಮತ್ತೆ ಬರ್ತೀನಿ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನ ತಗೊಂಡು. So thank you, thank you.